Hi, welcome back to my YouTube channel.
Lakshmi Jamkhandi.
ಹಾ, please subscribe,
Please subscribe, share, comment And hi.
share, comment and hype.
Hi.
Happy Sunday.
Happy Sunday.
ಹಾ, ಇವರೆಲ್ಲ ನನ್ನ ಕಿ ಏನ ಚಿಲ್ಟಾರಿ ಪಲ್ಟಾರೀಸ. ಸೊ ಇವಾಗ ಏನು ಗೇಮ್ ಆಡ್ತೀರೇನ? ಯಾವ ಗೇಮ್ ಆಡ್ತೀರಿ? ಯಾವ ಗೇಮ್ ಆಡ್ತೀರಿ? ಕಬಡ್ಡಿ ಆಡ್ತೀರೇನ?
ಹಾ, ಕಬಡ್ಡಿ.
ಸ್ವಿಮ್ಮಿಂಗ್ ಬರ್ತೈತಿ ನಿಮ್ಗ?
ಬರ್ತೈತಿ.
ನಿನ್ನ ಹೆಸರೇನ?
ಮೇಘ.
ಸೋನಿ. ಈಕಿ ಸೋನು.
ಸಾನ್ವಿ.
ಸಾನ್ವಿ. ನಾವೆಲ್ಲರೂ ಆಕಿ ಸೋ ಸೋನಿ ಸೋನಿ ಅಂತ ಕರಿತೀವಿ. ಮಲ್ಲು, ಇದು ಚಿಲ್ಟಾರಿ ತನು. ಸೊ ಇವಾಗ ಏನು ಗೇಮ್ ಆಡೋರಾ?
ಹಾ.
ಹ್ಞೂ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡತ್ತೀರ ಎಲ್ಲಾರ್ಗಿ?
Lakshmi Jamkhandi channel subscribe ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ ಎಲ್ಲಾರು.
ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತ ಎಲ್ಲಾರ್ಗು ಏನ ಹಳ್ಳಿ ವಾತಾವರಣ ಬೆಸ್ಟ್ ಇಲ್ಲ ಸೋನಿ?
ಹಾ.
ಫುಲ್ ಆರಾಮ್ ಐತಿಲ್ಲೋ?
ಹಾ ರೀ.
ಮತ್ತೆ ಎಲ್ಲಾರ್ಗು ನಿಮ್ಮ ಊರಿಗೆ ಬಾ ಅಂತ ಹೇಳಿ ಕರೀಲ್ಲ ಎಲ್ಲಾರು ಆಡಿಯನ್ಸ್?
ಎಲ್ಲಾರು ನಮ್ಮ ಊರಿಗೆ ಬರ್ರಿ. ಮಾಡು ಬಿಟ್ಟು ಬಾ.
ಏ, ಅದು ಊಟ ಮಾಡ್ತದ ಗಪ್ ಈಗ ಬಂದೈತಿ. ಆ ಎತ್ತ ಮುಂದ್ ನೋಡಕ್ಕೆ ಡೌನ್ ಡೌನ್ ಕೂಲಾಗ ಸರಿ ಮಾಡ್ಕೊತಾಡ ನನ್ನ ಸೊಸಿ ರೇಕಿ. ಎಲ್ಲೈತಿ ಎಲ್ಲೈತಿ? ಹಾ, ಮತ್ತೆ ನಿಮ್ ನೋಡ ನಿಮ್ಮ ಸ್ಕೂಲ್. ಹಾ, ನಿಂಗೇನ್ ಬರ್ತೈತಿ ಮೇಘ?
ಒನ್
ಒನ್ ಟೂ ತ್ರೀ ಬಿಟ್ಟ ಹಿಂಗೇನ್ರೆ ಜಾನಪದ ಹಾಡ, ಕಾಮಿಡಿ ಕಾಮಿಡಿ ಏನೇನು ಬರ್ತಾವ? ಹಾಂ, ಸಾಕೆ ಅಲ್ಲಿ ಕುಂಡ್ರಿ ನೀ ನಡಿ ಹೋ. ಹಾಂ, ನೀ ಏನು ಬರ್ತೈತಿ ನಿಂಗೆ?
ಹಾಡ.
ಹಾಡ ಹಾಡ್ತಿ? ನಿನಗೆ ನಿಮ್ಗೆ ಏನು ಟ್ಯಾಲೆಂಟ್ ಐತೆ ಅದನ್ನ ಹೇಳ್ಬೇಕ.
ನಂಗೂ. ನಮಗ ನಾ ಇಬ್ರು ಪದ್ಯ ಹಾಡ್ತೀವಿ.
ಆ ಪದ್ಯ ಹಾಡ್ತೀರಾ? ಜೋರಂಗೆ ಹೇಳ್ಬೇಕು. ಗಪ್ ಗಪ್.
ಯಾವ್ದ?
ಈಗ ಬಾ, ಸ್ಟಾರ್ಟ್ ಸ್ಟಾರ್ಟ್. ಆ
ಕರಡಿಯ ಪದ್ಯ.
ಈಗ ನೀವೇನ್ ಹಾಡ್ತೀರಿ, ಹಾಡ ಹಾಡ್ತೀರಿಲ್ಲ, ನಿಮ್ ಟ್ಯಾಲೆಂಟ್ ಏನೈತೆ ತೋರಿಸ್ಬೇಕು ಆಡಿಯನ್ಸ್ಗೆ. ಹ್ಮ್ ಒನ್ ಟೂ ತ್ರೀ ಸ್ಟಾರ್ಟ್.
ಕರಡಿಯ ಏ ಕರಡಿಯ.
Cool cool. ಇಲ್ಲ ಇಲ್ಲ, ನೆನಪರ.
ಕಬ್ಬಿನ ಕೈ ಕಡಗ ಕುಣಿಗಾಲು ಊದಾಲು ಕಂಬಳಿ ಒದ್ದಾವ ಬಂದಾನ ಗುಣಗುಣ ಕೊಟ್ಟುತ್ತ ಕಡಗವ ಕುಟ್ಟುತ್ತ ಕರಡಿಯ ನಡೆಸುತ್ತ ನಿಂದಾನ ಯಾವ ಕಾಡಲ್ಲಿ ಜೇನುಂಡು ಬೆಳೆದಿಂತ ಜಾಂಬವಂತರ ಹಿಡಿದು ನಡೆದಾನ.
ಆ.
ತ್ರೇತಾಯುಗ ರಾಮನ್ನ ವ್ಯಾಪಾರದ ಕೃಷ್ಣನ್ನ.
Thank you. ಮತ್ತೇನ್ ಬರ್ತೈತೆ ಜಾನಪದ ಐತಿ ಎಲ್ಲ ಕುಂಡ್ರಿ ನನ್ನ. ಏ ಬರ, ಏ, ಆ, ನೀನು ಹಾಡು ಬರೋ ಮಜಾ ಬರ್ತೈತಿ.
ಪುಟಾತಿ ರೆಡಿ ಅತ್ತಿ, ready steady start, one two three.
One two three start. ಜೋರಿಂಗ್ ಹಾಡ್ರಿ.
ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುರುಮುರಿ ತಿನ್ನಕ ಕರೆದರ ನೀ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ ಲಾವಣ್ಯ.
ಜನ್ಯ. ಮತ್ತೆ ಯಾವ ಜಾನಪದ ಗೀತೆ ಬರ್ತಾವ? ನಾ ಡ್ರೈವರ್ ನಿನ್ನ ನಿನ್ನ ಲವರ್ ಬರ್ತೈತೇನ?
ಹ್ಮ್, ಬಾ ಬ್ರಾ.
ಮತ್ತೆ ಯಾವ್ದು ಸಾಕೇನಿ? ಯಾವ್ದು ಹಾಡಿದ್ಲಿ ಅಲ್ಲಿ?
ಹೇಳಪ್ಪ.
ಅವ್ ಹಾಡಿದ್ ನೋಡಿ, ಯಾವ್ದೋ ಒಂದ್ ಮಸ್ತ್ ಹಾಡಿದ, ಅರ್ಧ ಬರ್ತದ.
ಏನ?
ಅಡ್ಡ ಅಡ್ಡ
ಅಡ್ಡ ಅಡ್ಡ ಶೆಟ್ಟಿ ಬೇಡ.
ಅಡ್ಡಾಡ ಅಡ್ಡಡ್ಡ ಶೆಟ್ಟಿ ಬ್ಯಾಡ್ ಅಡ್ ನಡಿ ಮಗ.
ಮಜ್ಜಿಗೆ ಹಾಕೋತ ಅದ್ರಾಗ. ಹ್ಮ್ ಮತ್ತೆ ಬರು ಯಾವ ನೆನಪು ಮಾಡ್ಕೊ.
ನಮ್ ಬರಾಲಿ ಬರಾಲ ನಾವು ಡ್ಯಾನ್ಸ್ ಮಾಡ್ತೀವಿ.
ಗಪ್ ಪಾಸ್ ಮಾಡ. ಹಾಂ, ಡ್ಯಾನ್ಸ್ ಮಾಡಲ್ಲ.
ಯಾವ ಡ್ಯಾನ್ಸ್ ಮಾಡ?
ಬರ್ರಿ.
ಲಂಗ ಅದ ಲಂಗ ಕೊಟ್ಟಿದ್ದು ತನಗೆ.
ಹಾ, ಅದ ಲಂಗ. ಅಣ್ಣ.
ಹಾ,
ಇಲ್ಲಿಂದ್ರ ಹಾಂ ಬಾ, ಇತ್ತತ್ ಬಾ, ಮುಂದೆ ಬಾ.
ಅಣ್ಣ ನೀ.
ಹ್ಞೂ ಹಾಂ ಹಾಡು ಹೇಳ.
ನನಗೆ ಒಂದ ಬರ್ತೈತಿ ಬರೀ.
ಗಪ್ ಗಪ್ ಹಂಗೆ ಮಾಡ್ಬಾರ್ದು.
ಕೊಟ್ಟಿದ್ದು ತನಗೆ.
ನಿನಗೆ ಏನು, ನೀ ಏನು ಹೇಳಕ್ ಹೊಂಟೆ ಅಂತ ಹೇಳ್ಬೇಕು. ನಾನು ಇವಾಗ ವಚನವನ್ನು ಹೇಳುತ್ತೇನೆ ಅಂತ ಹೇಳ್ಬೇಕು.
ನಾನು ನಾನು ಇವಾಗ ವಚನ ಹೇಳ್ತೇನೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದಕ್ಕೆ ಕಟ್ಟು ಬುದ್ಧಿ ಸರ್ವಜ್ಞ. Thank you. One
ಹೊಂಟ್ರು ನೋಡಿ ಸರ್ವಜ್ಞನ ಮೊಮ್ಮಗಳು.
morning prayer. Binders together, gold binders together with constant cannot be broken. Binders together, gold binders together, binders together with love. There is a only one God, there is a only one King, there is a only one body. That is a why we say binders together, God binders together with binders together with love, binders together with love, binders together with love. Thank you. Uh, English.
ಏ ಮಲ್ಲು, ಏನ್ ತರಾತಿ? ಪೇರುಕಾಯಿನ ನನಗೊಂದು ತೊಂಬ ಕಗ್ಗನ್.
ನಾ ನಾ ಆತಿ ನಾ ಆತಿ ನಾ ಹೇಳ್ತೇನೆ ನೋಡಿ.
ತಾನು ಹಾಯ್. ಹಾಂ ಹಾಂ
ತಣವ್ hi.
ಕಣ್ English English poem. Binders together. Bangle ಬಂಗಾರಿ ಚಾಕ್ಲೇಟ್ ಕಣ್ಣಲ್ಲೇ ಹೊಡ್ಕೋ ನಟ ಫೀಲಿಂಗ್ ನಟೋರಿ.
ಏ ಫೀಲಿಂಗ್ ಅದ್ದೂರಿ, ಫೀಲಿಂಗ್ ಅದ್ದೂರಿ ಅದ.
ಫೀಲಿಂಗ್ ಅದು ರೀ, ಫೀಲಿಂಗ್ ಅದು. ಸೀರೆಯಲ್ಲಿ ಲುಕ್ ಅವಳ ಮ್ಯಾಜಿಕ್.
ನೀ ಹೆಂಗ್ ಹೊಂಟೈತಿ ನಾನು ತನುಗುಬಿ.
ಒಂದು ಇದ್ರ ಹೇಳ್ತಾರ. ಮೂರ್ ಕಲ್ಲು.
ಹ್ಮ್ ನಿಮ್ಮ ಸ್ಕೂಲ್ ಒಳಗೆ ಏನು ಹೇಳ್ತಾರ ದಿನ?
ನಾ ನಾ ಹೇಳೋಣ ಒಂದ್ ಕಟ್ಟಿ ಐತೆ.
ಹ್ಮ್ ಹೇಳ
ಮ- ವ- ನಾ ಫಸ್ಟ್ ನೀ ಇಡುವೆ ಮಾಡ್ಬೇಡ, ನಾ ಹೇಳ್ತೇನೆ ಮುಂದೆ.
ಹೇಳವ, ನಾ ಮಾಡತ್ತಿಲ್ಲ, ಹೇಳ.
ನೀ ಇಡುವೆ. ಒಂದ್ ಕಲ್ ಇರ್ತೈತೆ ಅತ್ತ.
ಹಾ ಹಾ
ಆ ಮೂರ್ ಕಲ್ ಇರ್ತಾವತ್ತ. ಒಂದ್ ಕಲ್ಲ ಇದನ್ ಇರ್ತದ. ಮೂರ್ ಕ ಮೂರ್ ಕಲ್ಲೊಳಗ
ಅಲ್ಲಿ ಕುಂಡ್ರಿ ನೀನು. ಹ್ಞೂ
ಮೂರ್ ಕಲ್ಲ. ಏ ಮಲಪ್ ಏನದ ಹಾಡು. ಇವ್ರು ಹೇಳಿರ್ಲ ಅಲ್ಲೂ ಸರ ಮೂರ್ ಕಲ್ಲು ಇದಾವತ್ತ.
ನೀ ಎಷ್ಟನೇತಿದ್ಯಾ?
Fifth standard.
ಆಕೆ
ನಾನು ಫಿಫ್ತ್ ಸ್ಟ್ಯಾಂಡರ್ಡ್, ಐದನೇ ತರಗತಿ.
ಎಷ್ಟು ಸಬ್ಜೆಕ್ಟ್ ಅದ ನಿಮ್ಗೆ?
ಆರು, ಹಂಗ ಐದು.
ನಿನಗೆ ಐದು? ನಿನಗೆ ಹೆಂಗೆ ಐದು? ಈಕಿ ಹೆಂಗೆ ಆರ?
ಇನ್ನ ಕನ್ನಡ ಶಾಲೆ ಹಾಕೊಂಡು ನನಗೆ ಹಿಂದಿ ಇಲ್ಲ.
ನೀ ಹಿಂದಿ ಇಲ್ಲನ ನಿಮಗಿಲ್ಲ?
ಹಾಂ, ನಮಗೆ ಹಿಂದಿ ಐತಿ, ಅವ್ರಿಗೆ ಹಿಂದಿ ಇಲ್ಲ.
ನಿಮಗೆ ಹಿಂದಿ ಬದ್ಲಿ ಏನೈತೆ? ಹಿಂದಿ ಇಲ್ಲ ನಿನಗ?
ಏನಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಫೇವ್ರೇಟ್ ಸಬ್ಜೆಕ್ಟ್ ಯಾವ್ದು ನಿಮ್ಗೆ?
ನಂಗೂ ನಂಗೆ ಸಾ ಇಂಗ್ಲೀಷ್.
ನಿನಗೆ ಇಂಗ್ಲೀಷಾ? ನಿನಗೆ?
ಹ್ಞೂ, ಕನ್ನಡ. ನೀನು ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ಯಾನ? ಈಕಿ ಪ್ರೈವೇಟ್ ಸ್ಕೂಲಿಗೆ ಹೋಕ. ನೀ ಯಾವ ಸ್ಕೂಲಿಗೆ ಹೋಕ್ಯಾ?
ನಾನು ಪ್ರೈವೇಟ್ ಹೋಗ್ತೀನಿ.
ಪ್ರೈವೇಟ್ ಹೋಕ್ಯಾ?
ನಾನು ಅವನು ಸೇಮ್.
ಸೇಮ್. ಅವನು ಫಿಫ್ತನ?
ಇಲ್ಲ.
ಹ್ಞೂ
ಹಾ ಹಾ.
ನಾ ಸೆವೆಂತ್ ರೀ, ಅವ ಫಿಫ್ತ್.
ಹ್ಞೂ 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 ನಿನಗೆ ಯಾವ ಸಬ್ಜೆಕ್ಟ್ ಇಷ್ಟ?
ನಾವು ಸೋಷಿಯಲ್ ಸೈನ್ಸ್.
ಸೋಷಿಯಲ್ ಸೈನ್ಸಾ? ಯಾಕೆ ಇಷ್ಟ?
ಯಾಕೆ ಇಷ್ಟ ನಂಗೇನು?
ಅಂದ್ರೆ ಟೀಚರ್ ಟೀಚರ್ಗಳು ಚಲೋ ಅದಾರನ?
ಹಾಂ, ಟೀಚರ್ ಹೇಳ್ತಾರೆ ರೀ.
ಅಲ್ಲಿ ಕುಂಡ್ರು ಸರ
ಟೀಚರ್ಗಳು ತಲೆ ಹಾಕ್ತಾರೆ ನಮಗೆ ಇಂಗ್ಲೀಷ ಎಲ್ಲ.
ತಿಳಿಸಿ ಹೇಳ್ತಾರನ?
ಹಾ ರೀ.
ಹಾಂ, ತಿಳಿಸಿ ಹೇಳ್ತಾರೆ ರೀ.
ಈಗ ಏನೋ ಡೌಟ್ ಬಂದ್ರು ವಾಪಸ್ ಆನ್ಸರ್ ಮಾಡ್ತಾರ.
ಹಾಂ, ಕೇಳಿದ್ರ ಹೇಳ್ತಾರೆ ರೀ.
ಹಾ ಹಾ
ಹ್ಞೂ, ಮತ್ತು ಡೌಟ್ಸ್ ಕೇಳ್ತೀರಿ ನೀವು ಅವರಿಗೆ,
ಹಾ ರೀ.
ಹಾಂ ರೀ.
ಟೀಚರ್ಗಳಿಗೆ?
ಹಾಂ ರೀ.
ಹಾ ರೀ.
ಹ್ಞೂ, ಮತ್ತು ನಿಮ್ಮ ಸ್ಕೂಲ್ ಒಳಗೆ ಯಾರು ಫಸ್ಟ್ ಅದಾರ ಈಗ?
ನಮ್ಮ ಸ್ಕೂಲ್ ಒಳಗೆ ನೀಲಂಗಮ್ಮ ಫಸ್ಟ್ ದಾಟ್.
ನಿನ್ನ ನಾಚಿಕೆ ಬರಲ್ಲ ಆಕಿ ಫಸ್ಟ್ ಅದ ತಿಳಕ. ನೀ ಫಸ್ಟ್ ಇಲ್ಲ. ನೆನಪ್ ಬಡ್ಡೆ ಜೋ. ಹಾ, ಜೋರಂಗೆ ಹೇಳ ಹೇಳ.
ನಡೂರಾಗ ಕಡದರ
ಕಡದರ ಕಡಲಿ ತರತನ ಬಿಡುದಿಲ್ಲ.
ನಿಮ್ಮ
ಅಲ್ಲಿ ಹೋಗ, ಅವನ ಜೊತೆ ಹೋಗ, ಹೋಗ. ಹಾ,
ಕೈ ಮಾಡಿ ಕರೆತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಸಂಜೆಗೆ ಹೋಗುಣ ಹಿಂದಿಂದ ಗೆಳೆಯರಿಂದ.
ಅಗಪ್ಪ ಮುಂದೆ. ಹಾ, ಮುಂದ
ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟರ ಮಾಡತಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿನ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಕರು ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟರ ಮಾಡತಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಕಲಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಈ ಕಡೆ ಸರಿ. ಹಾ,
Thank you.
ಮನಗ
ಹುಟ್ಟಿ ಊರ್ ನೋಡೆ
ಏ ಏನೈತೆ ಬಾಸಿಗೆ ಆಡ್ಬ ಮತ್ತೆ.
ಬಾ ಬಾ.
ಟಕಳೇಶ್ವರಿ ಟಕಲು ಮೊದ್ಲು ಮಕ್ಕೊಂಡಿದ್ಲನಿಕೆ ನಿಮಗ್ ದನಿ ಕೇಳತನ.
ಇವ ಧ್ವನಿ ಕೇಳಿಸ್ ಸರಿ, ಇವನಿಗೆ ಪೇರ್ಕಾಯ್ಬೇಕಾಗಿತ್ತು. ಪೇರ್ಕ ನಮಗ ಇಲ್ಲ ಅಕ್ಕ.
ಟಕಲು ಹಾಯ್ ಹಾಯ್ ಅತ್ತಿ ಟಕ್ಲು. ಈಕಿ ಹುಡುಗಿ ಅದಾಡ್ರಿ, ಈಕಿ ಹುಡುಗಿ ಹುಡುಗಿ ಇದು ಹುಡುಗ.
ಇದು ಹುಡುಗ, ಇದು ಅಳಬುರ್ಕೆ,
ಇದು ಸರ.
ಇದು ಈಗ ಹೆಂಗ ನೀವು ಈಸಾಡ್ತಿದ್ರಲ್ಲ ಅಸ್ಮಿಕ.
ಸಾಗೆ ಇಟ್ಟು ಬಿಸ್ಲ ಚಾ ಕುಡಿಯತಿ. ಏ, ಯಾರ ಕಣ್ಣಿಗೆ ಕಾಣ್ತೈತಿ ನೋಡಿದ್ರೆ ಹಾ ಹೋಯ್ತೈತಿ ಸಣ್ಣದ ಮರಿ. ಕಾಲ ಗೀಲ ಬಂದಿತ್ತು ಮತ್ತು.
ಹಂಗ ಉಳುದು ಹಂಗ ಉಳುದು.
ಏ, ಒಗಿಬಾರ್ದು ಒಳಗೆ ಕಸ ತೆಗಿ, ಒಗಿಬಾರ್ದ್ರ.
ಹೂವಣ್ಣ ಹೂವ ಕುಡಿವ.
ಗಪ್ಪ, ಬಿದ್ದಿ ಬಿದ್ದಿ ಸಾವ್ಕಾಸ್ ಬಿದ್ದಿ.
ಎಷ್ಟೊತ್ತಿ ಮಾಡುದ?
ಹಾ, ನಾಲ್ಕಕ್ಕೆ ಬರ್ರಿ, ನಾಲ್ಕಕ್ಕೆ. ಹಾ,
ಯಾವಾಗ
ಈ ಶರ್ಟ್ ಉಣ್ಲ. ಅಲ್ಲಿಂದ್ರ ಎಷ್ಟು ಚಂದ ಕಾಣತ್ತ, ಇಲ್ಲಿಂದ್ರ ಹೊಲ ಎಲ್ಲ ಪೂರ.
ಅದೇ ನಮ್ಮ ಮಾವ ತರ ಬತ್ತ.
ಹಾ.
ನಮ್ಮ ಮಾವ ತರ ಬತ್ತ.
ಏನಂತ?
ನಮ್ಮ ಮಾಮ.